ಪೂರ್ವಕ ಶರಣು ಶರಣಾರ್ಥಿಗಳು. ನಾನು ದಯಾನಂದ ಸ್ವಾಮೀಜಿ, ಅಧ್ಯಕ್ಷರು, ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ, ಪಶು ಪ್ರಾಣಿ ಬಲಿ ನಿರ್ಮೂಲನಾ ಜಾಗೃತಿ ಮಹಾಸಂಘ ಮತ್ತು ಬಸವ ಧರ್ಮ ಜ್ಞಾನಪೀಠ. ಬಂಧುಗಳೇ, ಇವತ್ತಿನ ಮುಖ್ಯ ವಿಷಯ ತಮಗೀಗಾಗಲೇ ಗೊತ್ತಿರೋ ಹಾಗೆ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಗುಗ್ಗಲಮರಿಯಲ್ಲಿ ಇದು ಸಾಮಾನ್ಯವಾಗಿ 3 ವರ್ಷಕ್ಕೊಮ್ಮೆ ನಡೀತಕ್ಕಂಥ ಜಾತ್ರೆ. ಈ ಹಿಂದಿನ ಜಾತ್ರೆಯಲ್ಲಿ ತಾವೆಲ್ಲರೂ ಕೂಡ ನಮ್ಗೆ ಸಹಕಾರ ಕೊಟ್ಟಿದ್ವಿ. ನಮ್ಮ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ, ತಾಲೂಕಾಡಳಿತ ಭಾಳ ಪ್ರಯತ್ನ ಮಾಡಿ ಹೋದ ಸಾರಿ ಒಂದು ಸಾಕಷ್ಟು ಮಟ್ಟಿಗೆ ಯಶಸ್ಸನ್ನು ಗಳಿಸಿತ್ತು. ಈ ಸಾರಿ ಕೂಡ ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ ರಾಜ್ಯ ಹೈಕೋರ್ಟ್ನ ಮೊರೆ ಹೊಕ್ಕಾಗ ರಾಜ್ಯ ಹೈಕೋರ್ಟು ಕರ್ನಾಟಕ ಸರ್ಕಾರಕ್ಕೆ ಒಂದು ಆದೇಶವನ್ನು ಕೊಟ್ಟು, ಆ ಆದೇಶದ ಪ್ರಕಾರ ರಾಜ್ಯದ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲಿ ಆಯಾ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಪ್ರಾಣಿ ಬಲಿಯಾಗ್ತದೆ ಆ ಪ್ರಾಣಿ ಬಲಿಯನ್ನು ತಡೀತಕ್ಕಂತಹ ವ್ಯವಸ್ಥಿತವಾದ ಪರಿಣಾಮಕಾರಿಯಾದ ಕ್ರಮಗಳನ್ನು ಕೈಗೊಳ್ಳಬೇಕು. ಅದರಲ್ಲಿ ಮುಖ್ಯವಾಗಿ ಜನರ ಮನವೊಲಿಸ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಕೈಗೊಳ್ಳಬೇಕು, ಅವೇರ್ನೆಸ್ ಕ್ಯಾಂಪ್ಸ್ ಅಂತೇಳಿ. ಯಾಕೆಂದರೆ ಇದು ಶತಶತಮಾನಗಳಿಂದ ಅವ್ರಿಗೆ ಒಂದು ರೀತಿಯಲ್ಲಿ ಮೌಢ್ಯದ ಬಲೆಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಪ್ರಾಣಿ ಬಲಿ ಕೊಟ್ಟರೆ ನಮ್ಗೆ ಒಳ್ಳೇದಾಗ್ತದೆ, ಇಲ್ಲದಿದ್ದರೆ ನಮಗೇನೋ ತೊಂದರೆ ಆಗ್ತದೆ ಅಂತಕ್ಕಂಥ ಒಂದು ಮೌಢ್ಯ ಅವರಲ್ಲಿ ಮನೆ ಮಾಡಿರೋದ್ರಿಂದ ಕಾನೂನಿನ ಜೊತೆಗೆ ಅವರ ಮೌಢ್ಯವನ್ನು ಪರಿವರ್ತಿಸಿ ಅವರ ಮನಸ್ಸಿನ ಪರಿವರ್ತನೆ ಮಾಡಿ ದೇವಾಲಯಗಳು ವಧಾಲಯಗಳಾಗಬಾರ್ದು, ಜಾತ್ರಾ ಪರಿಸರಗಳು ಕಟುಕರ ಕೇರಿಗಳಾಗಬಾರ್ದು, ರಕ್ತ ಮೂಳೆ ಮಾಂಸಗಳ ಆಗರವಾಗಬಾರ್ದು, ಸ್ವಚ್ಛ ಸ್ವಸ್ಥ ದಿವ್ಯ ಪರಿಸರಗಳಿಂದ ಧಾರ್ಮಿಕ ಸ್ಥಳಗಳು ಕೂಡಿರಬೇಕು ಅನ್ನೋ ಒಂದು ಆಶಯದೊಂದಿಗೆ ಕರ್ನಾಟಕ ಸರ್ಕಾರ 1959ರಲ್ಲಿ ಜಾರಿಗೆ ತಂದಂತಹ ಕರ್ನಾಟಕ ಪ್ರಾಣಿ ಬಲಿಗಳ ಪ್ರತಿಬಂಧಕ ಅಧಿನಿಯಮ ಹಾಗೂ 1963ರ ನಿಯಮಗಳು ಮತ್ತು 1975ರ ತಿದ್ದುಪಡಿ ಕಾಯ್ದೆ ಅನ್ವಯ ಇಡೀ ಕರ್ನಾಟಕದಲ್ಲಿ ಎಲ್ಲಿಯೂ ಯಾರು ಯಾವುದೇ ಧಾರ್ಮಿಕ ಸ್ಥಳಗಳಲ್ಲಿ ಪ್ರಾಣಿ ಬಲಿ ಮಾಡಬಾರದು, ಬೇಟೆ ಮಾಡಬಾರದು ಅಂತಕ್ಕಂಥ ಒಂದು ಕಾನೂನನ್ನು ಜಾರಿಗೆ ತಂತು. ಆ ಕಾನೂನು ಪ್ರಕಾರ ಈ ಕರ್ನಾಟಕ ಸಂಪೂರ್ಣ ಪ್ರಾಣಿ ಬಲಿ ಮುಕ್ತ ರಾಜ್ಯ. ಅದು ಹಿಂದೂಗಳಿರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಯಾವುದೇ ಧಾರ್ಮಿಕ ಸ್ಥಳಗಳು, ದೇವಾಲಯ, ಮಠ, ಮಂದಿರ್, ಮಸ್ಜಿದ್, ದರ್ಗಾ, ಉರಸ್ ಎಲ್ಲೂ ಕೂಡ ಯಾವುದೇ ಜೀವಹಿಂಸೆ ಆಗಬಾರ್ದು ಅಂತಕ್ಕಂಥ ಒಂದು ಕಟ್ಟುನಿಟ್ಟಿನ ಆ ಕಾನೂನನ್ನು ಜಾರಿಗೆ ತಂತು. ಈ ಕಾನೂನನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡಿ ಅಂತೇಳಿ ರಾಜ್ಯ ಸರ್ಕಾರಕ್ಕೆ, ಮುಖ್ಯ ಕಾರ್ಯದರ್ಶಿಗಳಿಗೆ, ಗೃಹ ಕಾರ್ಯದರ್ಶಿಗಳಿಗೆ ಮತ್ತು ಎಲ್ಲ ಜಿಲ್ಲೆಗಳ DC, SP ಅವರಿಗೆ ಹಾಗೂ ವಿಶೇಷವಾಗಿ ಜ್ಯೂರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ ಸಂಬಂಧಪಟ್ಟಂಥ ಠಾಣಾಧಿಕಾರಿಗಳಿಗೆ ವಿಶೇಷವಾದ ಆದೇಶವನ್ನು ಹೊರಡಿಸಿದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಬಾಗಲಕೋಟೆ ಜಿಲ್ಲಾಡಳಿತ ಪ್ರಾಣಿ ಬಲಿ ತಡೆಯಲಿಕ್ಕೆ ಏನೇನು ಬೇಕು ಮುಂಜಾಗ್ರತಾ ಕ್ರಮಗಳನ್ನು ಮಾನನೀಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ, SP ಸಾಹೇಬರವರ ಮಾರ್ಗದರ್ಶನದಲ್ಲಿ, ಹುನಗುಂದದ DYSP ಸಾಹೇಬರವರ ಮಾರ್ಗದರ್ಶನದಲ್ಲಿ ಇಲ್ಲಿ ತಹಸೀಲ್ದಾರ್, CPI, PSI ಸಾಹೇಬರುಗಳು ಕ್ರಮ ಕೈಗೊಂಡಿದ್ದಾರೆ. ನಾವು ಅದ್ರ ಬಗ್ಗೆ ಏನಂತ ಡೀಟೇಲ್ ಅವ್ರು ಕೊಡ್ತಾರೆ, ಏನೇನು ಮಾಡಿದ್ದಾರೆ ಅಂತೇಳಿ. ನಾವು ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ ಮತ್ತು ಕರ್ನಾಟಕ ಸರ್ಕಾರದ ವತಿಯಿಂದ, ಜಿಲ್ಲಾಡಳಿತದ ವತಿಯಿಂದ ಜನರ ಮನ ಪರಿವರ್ತನೆಗಾಗಿ ಈ ಕ್ಷಣದಿಂದಲೇ ಅಹಿಂಸಾ ಪ್ರಾಣಿದಯ ಆಧ್ಯಾತ್ಮ ಸಂದೇಶ ಯಾತ್ರೆಯನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಅಹಿಂಸಾ ಪ್ರಾಣಿದಯ ಆಧ್ಯಾತ್ಮ ಸಂದೇಶ ಯಾತ್ರೆಗೆ ನಮ್ಮ ತಹಸೀಲ್ದಾರ್ ಸಾಹೇಬರು ಇರಬೇಕಾಗಿತ್ತು. ಅವರು ಅನಿವಾರ್ಯ ಕಾರಣಗಳಿಂದ ಬೇರೆ ಕಾರ್ಯಕ್ರಮಕ್ಕೆ ಹೋಗಿರೋ ಕಾರಣಕ್ಕೋಸ್ಕರ ಇವತ್ತು ನಮ್ಮ ತಹಸೀಲ್ದಾರ್ ಆಫೀಸಿನ ಅಧಿಕಾರಿಗಳು ಬಂದಿದ್ದಾರೆ ಮತ್ತು ನಮ್ಮ PSI ಸಾಹೇಬರು ಬಂದಿದ್ದಾರೆ, ನಮ್ಮ ಗುಳೇದಗುಡ್ಡದ ಸಾಹೇಬರು ಕೂಡ ಬಂದಿದ್ದಾರೆ. ಅವರಿಗೆಲ್ಲ ಅನುಭವ ಆಗಿದೆ. ಈಗ ಅಲ್ಲಿ ಮಂಗಳಾದೇವಿ ಅಂತ ಜಾತ್ರೆ ದೊಡ್ಡ ಹೋರಾಟ ಅದು ಪ್ರಾಣಿ ಬಲಿ ತಡೆಯುವ ವಿಷಯದಲ್ಲಿ ಅಲ್ಲೆಲ್ಲ ಕೆಲಸ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಈ ಯಾತ್ರೆ ಪ್ರಾರಂಭವಾಗ್ತಾ ಇದೆ. ಅದರ ಒಂದು ಕ್ಲಾರಿಟಿಯನ್ನು ನಿಮಗೆ ಕೊಡ್ತೇವೆ. ನಾವು ಯಾವುದೇ ಮಾಂಸಾಹಾರಿಗಳ ವಿರುದ್ಧ ನಮ್ಮ ಹೋರಾಟವನ್ನು ನಾವು ಮಾಡ್ತಾ ಇಲ್ಲ. ವೆರಿ ಕ್ಲಿಯರ್ ಕಟ್ ಇದೆ. ಕೆಲವರೇ ಅಂದರೆ ನಮಗೆ ಮಾಂಸ ತಿನ್ನಕ್ಕೆ ಬಿಡಲ್ವಾ, ಇವ್ರು ಏನು ಗಲಾಟೆ ಅಂತ, ಅದು ಪ್ರಶ್ನೆನೇ ಇಲ್ಲಿಲ್ಲ. ಮಾಂಸಾಹಾರದ ಪ್ರಶ್ನೆ ಇಲ್ಲಿಲ್ಲ. ಎರಡನೇದು, ನಾವು ಯಾವುದೇ ಧಾರ್ಮಿಕ ಭಾವನೆಗಳ ವಿರುದ್ಧ, ಅವರ ಶ್ರದ್ಧೆಗಳ ವಿರುದ್ಧ ನಾವು ಪ್ರಶ್ನೆ ಮಾಡ್ತಾ ಇಲ್ಲ ಅಥವಾ ಕ್ವಶನ್ ಮಾಡ್ತಾ ಇಲ್ಲ. ಅಲ್ಲಿ ಇರೋದೇನೆಂದರೆ, ನೀವೇನೇ ಆಚರಣೆ ಮಾಡಿದ್ರು ಈ ರಾಜ್ಯದ, ಈ ದೇಶದ ಕಾನೂನಿನ ಚೌಕಟ್ಟಿನೊಳಗೆ, ಈ ದೇಶದ ನ್ಯಾಯಾಲಯಗಳ ಆದೇಶಗಳ ಚೌಕಟ್ಟಿನೊಳಗೆ ನೀವು ಹಬ್ಬಗಳನ್ನು ಮಾಡಿ, ಧಾರ್ಮಿಕ ಆಚರಣೆ ಮಾಡಿ ಅನ್ನುವತಕ್ಕಂಥ ಒಂದು ಜಾಗೃತಿಯನ್ನ ಈ ಹೊತ್ತು ನಾವು ಇಲ್ಲಿ ಮೂಡಿಸ್ತಾ ಇದ್ದೀವಿ. ಕಾನೂನು ಕೂಡ ಅದೇ ಹೇಳ್ತಾ ಇರೋದು, ನೀವು ಮಾಡಿ. ಆದರೆ ದೇವಾಲಯಗಳು, ಧಾರ್ಮಿಕ ಸ್ಥಳಗಳು, ಸಾಮುದಾಯಿಕ ಸ್ಥಳಗಳು, ಅಲ್ಲಿ ಎಲ್ಲ ಹೋಗಿ ಸಾವಿರಾರು ಪ್ರಾಣಿ ಕೊಲ್ಲೋದ್ರಿಂದ, ಬಲಿ ಕೊಡೋದ್ರಿಂದ ಒಂದು ರೀತಿಯಲ್ಲಿ ದೇವಾಲಯದ ಪಾವಿತ್ರ್ಯತೆ ನಾಶ ಆಗ್ತದೆ, ಧರ್ಮಕ್ಕೆ ಕಳಂಕ ಬರ್ತದೆ, ದೈವತ್ವಕ್ಕೆ ಅಪಚಾರ ಆಗುತ್ತೆ. ಯಾಕಂದ್ರೆ ಯಾವ ದೇವರು ಪ್ರಾಣಿಗಳನ್ನ ಕೊಡಿ, ರಕ್ತ ಕೊಡಿ ಅಂತ ಕೇಳೋದಿಲ್ಲ. ಸ್ವತಃ ಈ ಭಾಗದ ಮಹಾಗುರು ವಿಶ್ವಗುರು ಬಸವಣ್ಣವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ದಯವಿಲ್ಲದ ಧರ್ಮ ಅದಾವುದು? ದಯವೇ ಧರ್ಮದ ಮೂಲ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವಿಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳುವುದರ ಜೊತೆಗೆ ಕುರಿಬೇಡ, ಮರಿಬೇಡ, ಬರಿದೆ ಪತ್ರಪುಷ್ಪ ಸಾಕು ಅಂತ ಎಷ್ಟು ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಹಾಗಾಗಿ ದೇವರು ಮತ್ತು ಧರ್ಮದ ಹೆಸರಲ್ಲಿ ಭಕ್ತಾದಿಗಳು ಯಾವುದೇ ಪ್ರಾಣಿಗಳನ್ನ ಬಲಿ ಕೊಡಬಾರ್ದು, ಜೀವಹಿಂಸೆ ಮಾಡಬಾರ್ದು ಅನ್ನೋ ಒಂದು ಅಹಿಂಸಾ ಸಂದೇಶವನ್ನ ಈ ಹೊತ್ತು ನಾವು ತೆಗೆದುಕೊಂಡು ಗುಗ್ಗಲ್ಮರಿಗೆ ಹೋಗ್ತಾ ಇದ್ದೀವಿ. ಈಗ ಅಲ್ಲೆಲ್ಲ ಪ್ರಚಾರ ಮಾಡಿ ಇಡೀ ರಾತ್ರಿ ಎಲ್ಲ ನಾವು ಅಲ್ಲೇ ಕಾರ್ಯಕ್ರಮ ರೂಪಿಸಿ ಜನಕ್ಕೆ ಪರಿವರ್ತನೆ ಮಾಡುವಂಥದ್ದು. ಹಾಗೆ ನಾಳೆವರೆಗೂ ಇದು ಕಂಟಿನ್ಯೂ ಆಗ್ತದೆ. ಇವತ್ತು ನಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಕೇವಲ ಇದೊಂದೇ ಅಲ್ಲ, ಈಗ ತಾನೇ ನಾನು ಕೊಪ್ಪಳ ಜಿಲ್ಲೆ ಮುಗಿಸ್ಕೊಂಡು ಬಂದೆ, ಅಲ್ಲಿ ಹುಲಿಗೆ ಜಾತ್ರೆ, ಹುಲಿಗೆಮ್ಮ ಜಾತ್ರೆ, ಅಲ್ಲಿ ಕೂಡ ಅವೇರ್ನೆಸ್ ಶುರುವಾಗಿದೆ. ಸ್ವತಃ DC ಅವರ SP ಅವರ ನೇತೃತ್ವದಲ್ಲಿ ಒಂದು ಸಮಿತಿ ರಚನೆ ಆಗಿದೆ, ಎಕ್ಸಿಕ್ಯೂಟಿವ್ ಬಾಡಿ. ಅವೆಲ್ಲ ಪ್ರಾಣಿಗಳ ಬಲಿ ತಡೆಯೋಕ್ಕೆ ಎಲ್ಲ ವ್ಯವಸ್ಥೆ ಆಗಿದೆ. ಈಗ ಗದಗ ಜಿಲ್ಲೆ ನಿಮ್ಗೆ ಗೊತ್ತಿರ್ಬೋದು, ದಂಡಿನ ಮಾರಮ್ಮ ಅಂತ ಅಲ್ಲಿ ದೊಡ್ಡ ಜಾತ್ರೆ. ಸ್ವತಃ ಈಗ SP Nyamagouda sir ಬರ್ತಾ ಮಾತಾಡಿದ್ರು, ಸ್ವಾಮೀಜಿ ವಿಶೇಷವಾದ ಎಕ್ಸ್ಟ್ರಾ ಪೊಲೀಸ್ ಫೋರ್ಸ್ ಕಳಿಸಿದ್ದೀನಿ, ನಾವು ಪ್ರಯತ್ನ ಮಾಡ್ತೀವಿ ಅಂತ ಕೂಡ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆ ಅಂತೂ DC SP ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಖಂಡಿತ ಯಶಸ್ಸು ಮಾಡೋಣ ಅಂತ ಆ ದಿಶೆಯಲ್ಲಿ ಮಾನನೀಯ ಸಚಿವರು ಸಾಹೇಬ್ರವರು ಮತ್ತು ತಹಸೀಲ್ದಾರ್ ಸಾಹೇಬರು ಬಹಳ ಕೆಲಸ ಮಾಡಿದ್ದಾರೆ. ಆ ಎಲ್ಲ ವಿವರಣೆಯನ್ನು ಅವ್ರು ಕೊಡಬೇಕು ಅಂತ ಹೇಳಿ ಇವತ್ತಿನ ಅಹಿಂಸಾ ಪ್ರಾಣಿದಯ ಆಧ್ಯಾತ್ಮ ಸಂದೇಶ ಯಾತ್ರೆಗೆ, ಪ್ರಾಣಿ ಬಲಿತರ ಜಾಗೃತಿ ಯಾತ್ರೆಗೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ತಾ ಇದ್ದೀರಾ ಮತ್ತು ಇದರ ಮಾಧ್ಯಮದವರು ಬಹಳ ಸಹಕಾರ ಕೊಟ್ಟಿದ್ದೀರಿ. ನಿಮ್ಗೆ ಹೇಳಲಿಕ್ಕೆ ಸಂತೋಷ ಆಗ್ತದೆ. ಕರ್ನಾಟಕದಲ್ಲಿ ಸುಮಾರು ನಾನು 35 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿಯವರೆಗೆ ಸುಮಾರು 4 ಕೋಟಿಗೂ ಹೆಚ್ಚು ಪ್ರಾಣಿಗಳ ಬಲಿಯನ್ನು ಇವತ್ತು ಕರ್ನಾಟಕ ಸರ್ಕಾರ, ಪೊಲೀಸ್ ಇಲಾಖೆ ತಡೆ ಹಿಡಿದಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಇದು ಇಡೀ ರಾಷ್ಟ್ರದಲ್ಲೇ ಕರ್ನಾಟಕದ ಅಗ್ರಸ್ಥಾನದಲ್ಲಿದ್ದೀವಿ ಪ್ರಾಣಿ ಬಲಿ ತಡೆಯುವಲ್ಲಿ. ಹೌದು, ಕೆಲವು ಕಡೆ ಬಹಳ ಇದೆ. ಇವತ್ತು ಲಕ್ಷಗಟ್ಟಲೆ ಪ್ರಾಣಿಗಳ ಬಲಿ ಆಗುವಂಥದ್ದಿದೆ. ಅದೆಷ್ಟೋ ಕಂಟ್ರೋಲ್ ಆಗ್ತಾ ಆಗ್ತಾ ಬಂದಿದೆ. ಅದು ಇನ್ನೂ ಪೂರ್ಣ ಆಗಿಲ್ಲ. ಯಾಕಂದರೆ ಸರ್ಕಾರದ ಅಧೀನದಲ್ಲಿ ಸುಮಾರು 36,000 ದೇವಾಲಯಗಳಿದೆ, ಎಂಡೋಮೆಂಟ್ ಮಂದಿರ ಧಾರ್ಮಿಕ ದತ್ತಿ ಇಲಾಖೆ ವ್ಯಾಪ್ತಿಯಲ್ಲಿ. ಇನ್ನು ಖಾಸಗಿಯಾಗಿ 2 ಲಕ್ಷಕ್ಕೂ ಹೆಚ್ಚು ದೇವಾಲಯಗಳೆಲ್ಲ ಇದ್ದಾವೆ. ಆ ದಿಶೆಯಲ್ಲಿ ಇನ್ನು ಹೆಚ್ಚಿನ ಪ್ರಯತ್ನ ನಾವು ಮಾಡೋದ್ರ ಮೂಲಕ ಜನಮಾನಸ ಪರಿವರ್ತನೆ ಮಾಡಿ ಕರ್ನಾಟಕವನ್ನು ಪ್ರಾಣಿ ಬಲಿ ಮುಕ್ತ ರಾಜ್ಯವನ್ನಾಗಿ ಮಾಡೋಣ ಅನ್ನೋ ಒಂದು ಆಶಯದೊಂದಿಗೆ ಈ ನಮ್ಮ ಕಾರ್ಯಕ್ಷೇತ್ರ ಕೇವಲ ಕರ್ನಾಟಕವಲ್ಲ, ಭಾರತವಷ್ಟೇ ಅಲ್ಲದೆ ನೇಪಾಳ ಮುಂತಾದ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಕೂಡ ಈ ಪ್ರಾಣಿ ಬಲಿ ತಡೆ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ನಮಗೆ ಸಿಗ್ತಾ ಇದೆ.
ವಿವರವಾಗಿ ಹೇಳಿದ ಹಾಗೆ ಗುಗ್ಗಲಮರಿ ದುರ್ಗಾದೇವಿ ಜಾತ್ರೆ ನಿಮಿತ್ತವಾಗಿ ಅಲ್ಲಿ ಪ್ರಾಣಿ ಬಲಿ ಆಗದೇ ಇರುವಂತೆ ಜಿಲ್ಲಾಡಳಿತದ ಮುಖಾಂತರ ನಮ್ಮ SP ಸಾಹೇಬರು ಮತ್ತು DC ಸಾಹೇಬರ ಮಾರ್ಗದರ್ಶನ ಮೇರೆಗೆ ಸುಮಾರು 2 ದಿನದ ಹಿಂದ್ಗಡೆ ನಾವಿರ್ಬೋದು, ತಹಸೀಲ್ದಾರ್ ಸಾಹೇಬ್ರು ಇರ್ಬೋದು, ಹೋಗಿ ಊರಿನ ಹಿರಿಯರ ಸಮ್ಮುಖದಲ್ಲಿ ಮತ್ತು ದೇವಸ್ಥಾನದ ಆಡಳಿತ ಮಂಡಳಿ ಮುಂದೆ ನಾವೊಂದು ಮೀಟಿಂಗ್ ಮಾಡಿ ಈ ಥರ ಯಾವುದೇ ರೀತಿ ಆಗಬಾರ್ದು ಅಂತೇಳಿ ನಾವು ಈಗ ಆಲ್ರೆಡಿ ಒಂದು ಅವರಿಗೆ ಒಂದು ಶಾಂತಿ ಸಭೆನೂ ಮಾಡಿದ್ದೀವಿ. ಅದ್ರ ಜೊತೆಗೆ ಎಚ್ಚರಿಕೆನೂ ಕೂಡ ಕೊಟ್ಟಿದ್ದೀವಿ. ಇದಲ್ಲದೆ ಈ ಹೋದ ಜಾತ್ರೆಯಲ್ಲಿ ಮಾನ್ಯ ಸ್ವಾಮೀಜಿಯವರ ಮುಖಾಂತರ ಏನು ಕೋಣವನ್ನು ಇವರಿಗೆ ಹಸ್ತಾಂತರ ಮಾಡಿ ಏನು ಸಿರಿಂಜ್ ಮುಖಾಂತರ ತೆಗೆದು ಅದನ್ನು ದೇವಸ್ಥಾನಕ್ಕೆ ಅರ್ಪಣೆ ಮಾಡ್ತಾರಲ್ಲ, ಅಷ್ಟು ಬಿಟ್ಟು ನಾವು ಮತ್ತೇನು ಮಾಡಂಗಿಲ್ಲ ಅಂತೇಳಿ ಈಗ ಆಲ್ರೆಡಿ ಅವರು ಮಾತು ಕೊಟ್ಟಾರ. ಅದೇ ಪ್ರಕಾರ ಆಗತೈತೆ ಅಂತೇಳಿ ಒಂದು ವಿಶ್ವಾಸ ಐತಿ. ಮತ್ತು ಅದನ್ನ ಬಿಟ್ಟು ಜಾಸ್ತಿ ಮಾಡ್ಲಕ್ಕೆ ನಾವು ಬಿಡಂಗಿಲ್ಲ. ಅದನ್ನ ಮೀರಿ ಕಾನೂನು ಚೌಕಟ್ಟು ಬಿಟ್ಟು ಏನಾರ ಹೊರಗಡೆ ಹೊರಟಿತ್ತಂದ್ರೆ ಅದ್ರ ಮೇಲೆ ಕ್ರಮ ಜರುಗಿಸೋ ಕೆಲಸ ನಾವು ಖಂಡಿತ ಮಾಡ್ತೀವಿ.
ಬೇಡ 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 ಬೇಡ, ಗುಗ್ಗಲಮರಿ ಜಾತ್ರೆಯಲ್ಲಿ ಬೇಡ ಬೇಡ, ಗುಗ್ಗಲಮರಿ ದುರ್ಗಾದೇವಿ ಜಾತ್ರೆಯಲ್ಲಿ ಬೇಡ ಬೇಡ, ನಿಲ್ಲಲಿ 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 ನಿಲ್ಲಲಿ. ದಯವೇ ಧರ್ಮದ ಮೂಲ, ದಯವೇ ದಯವೇ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ, ದಯವಿರಬೇಕು. ಬಂಧುಗಳೇ, ಈಗ ಇಷ್ಟು ಹೇಳಿ ಕೊನೆಯದಾಗಿ ಒಂದು ಮಾತು ನಿಮ್ಮೆಲ್ಲರ ಗಮನಕ್ಕೆ. ಭಾರತ ಸಂವಿಧಾನ ಆರ್ಟಿಕಲ್ 51 ಎನಲ್ಲಿ ಸ್ಪಷ್ಟವಾದಂತಹ ಒಂದು ನಿರ್ದೇಶನವನ್ನು ಕೊಟ್ಟಿದೆ. The fundamental duty of every citizen of India is to have compassion to all living creatures. Ambedkar ಅವರ ನೇತೃತ್ವದ ನಮ್ಮ ಭಾರತ ಸಂವಿಧಾನ ವೆರಿ ಕ್ಲಿಯರ್ ಆಗಿ ಹೇಳಿದೆ. ಆರ್ಟಿಕಲ್ 51ರ ಪರಿಚ್ಛೇದ ಏನಲ್ಲಿ ಭಾರತದ ಪ್ರತಿಯೊಬ್ಬ ನಾಗರಿಕನ ಮೂಲಭೂತ ಕರ್ತವ್ಯ ಎಲ್ಲ ಪ್ರಾಣಿಗಳ ಬಗ್ಗೆ, ಜೀವರಾಶಿಗಳ ಬಗ್ಗೆ ಅನುಕಂಪೆ ಹೊಂದಿರಬೇಕು ಅಂತ. ಆ ಹಿನ್ನೆಲೆಯಲ್ಲಿ ನಾವುಗಳೆಲ್ಲರೂ ಸೇರಿ ಆ ಮೂಕ ಮುಗ್ಧ ಪ್ರಾಣಿಗಳಿಗೆ ಒಂದು ಧ್ವನಿಯಾಗೋಣ. We must voice for the voiceless. ಈ ಶಬ್ದವನ್ನು ನಾನು ಗಮನಕ್ಕೆ ತರ್ತಾ ಇದ್ದೀನಿ. We must voice for the voiceless. ಮಾತು ಬಾರದ ಆ ಮೂಕ ಮುಗ್ಧ ಪ್ರಾಣಿಗಳಿಗೆ ದೇವರು ಕೊಟ್ಟಂಥ ಅಧಿಕಾರ, ಜೊತೆಗೆ ನಮ್ಮ ಸಂವಿಧಾನ ಕೊಟ್ಟ ಅಧಿಕಾರ, ಕಾನೂನು ಕೊಟ್ಟ ಅಧಿಕಾರ ಮತ್ತು ಹೈಕೋರ್ಟ್ ಆದೇಶಗಳು, ನ್ಯಾಯಾಲಯಗಳು ಕೊಟ್ಟಂಥ ಅಧಿಕಾರವನ್ನು ಅವಕ್ಕೆ ಪಾಲನೆ ತೊಗೊಳಕ್ಕೆ ಬರ್ತಾ ಇಲ್ಲ. ಆ ಅಧಿಕಾರವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಧ್ಯಮ ಮಿತ್ರರು, ನಮ್ಮ ಅಧಿಕಾರಿ ವೃಂದ ಮತ್ತು ನಾವೆಲ್ಲರೂ ಸೇರಿ ಮಾಡಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ಮಾಡ್ತೀನಿ. ಇದು ಒಂದು voice for voiceless for animals and voice for voiceless for goddess. ಇವತ್ತು ದೇವಾಲಯಗಳು, ಅದು ಯಾವುದೇ ದೇವರಿರಲಿ, ಆ ದೇವರುಗಳು ಕೂಡ ವಾಯ್ಸ್ಲೆಸ್ ಆಗಿದ್ದಾವೆ. ಅವ್ರ ಮುಂದೆ ಹೋಗಿ ಪ್ರಾಣಿಗಳನ್ನ ಕಡಿತಾರೆ, ರಕ್ತ ಹರಿಸ್ತಾರೆ, ಹೆಂಡ ಸರಾಯಿ ಕುಡಿತಾರೆ, ನೋಡೋಕ್ಕಾಗಲ್ಲ. ಹುಲಿಗೆಮ್ಮ ನೋಡಿ, ಬೇರೆ ಕಡೆ ನೋಡಿ ಬಹಳ ಅಸಹ್ಯ ಆಗ್ತದೆ. ಇಷ್ಟಾದರೂ ಕೂಡ ಆ ದೇವತೆಗಳು ಏನು ಮಾಡ್ತಾ ಇಲ್ಲ, ಮೌನವಾಗಿದ್ದಾವೆ. ಯಾಕಂದ್ರೆ ಆ ದೈವಿ ಶಕ್ತಿಗಳು ಯಾರು ಬಂದು ಓಪನ್ ಆಗಿ ಏನು ಹೇಳಲ್ಲ. So we must voice for the voiceless for all goddesses. ಕಾನೂನು ಮಾಡಿರೋದೇನಕ್ಕೆ? ಮಾತು ಬಾರದ ದೇವಾಲಯಗಳಿಗೆ ಪಾವಿತ್ರತೆ ಕಾಪಾಡಲಿಕ್ಕೆ ಕಾನೂನು ಅಂತ. ಹಾಗಾಗಿ ನಾವು ಧಾರ್ಮಿಕ ಸ್ಥಳಗಳ ಪಾವಿತ್ರತೆಯನ್ನು ಕಾಪಾಡಲಿಕ್ಕೆ, ಮೂಕ ಪ್ರಾಣಿಗಳ ಜೀವವನ್ನು ಉಳಿಸಲಿಕ್ಕೆ ನಾವೆಲ್ಲರೂ ಸೇರಿ ಈ ಪ್ರಾಣಿ ಬಲಿ ಮುಕ್ತ ಅಭಿಯಾನವನ್ನು ಕೈಗೊಂಡಿದ್ದೇವೆ. ಅದಕ್ಕೆ ಮಾಧ್ಯಮದವರು ಸಹಕಾರ ಕೊಟ್ಟಿದ್ದಾರೆ. ಗದಗ ಜಿಲ್ಲೆ ಬೊಮ್ಮಸಾಗರದಲ್ಲಿ ಸುಮಾರು 10ರಿಂದ 11 ಸಾವಿರ ಕೋಣಗಳೇನು ಬಲಿ ಆಗ್ತಾ ಇತ್ತು, 70ರಿಂದ 80 ಸಾವಿರ ಪ್ರಾಣಿಗಳ ಕಗ್ಗೊಲೆ ಆಗ್ತಾ ಇತ್ತು, ದೇವರ ಹೆಸರಲ್ಲಿ ಮರ್ಡರ್ ಆಗ್ತಾ ಇತ್ತು. ಅದನ್ನು ಮೊಟ್ಟ ಮೊದಲು ದನಿ ಎತ್ತಿ ನಿಲ್ಲಿಸಿದವರು ನಮ್ಮ ಮಾಧ್ಯಮ ಮಿತ್ರರು. ಹುಬ್ಬಳ್ಳಿ ಎಲ್ಲ ಹಿರಿಯ ಪತ್ರಕರ್ತರು ಎದ್ದು ತಮ್ಮ ಪ್ರಾಣಿ ಬಲಿ ತಡೆ ಆಂದೋಲನ ಕೈಗೊಂಡು ಸ್ವತಃ ಅವರೇ ಹೋರಾಟಕ್ಕೆ ಯುದ್ಧ ಮಾಡಿ ಆ ಕೋಣ ಬಲಿಗಳನ್ನು ನಿಲ್ಲಿಸಿದ್ರು. ಅದು ಇತಿಹಾಸ. ಹಾಗಾಗಿ ಅಂದಿನಿಂದ ಈ ಪ್ರಾಣಿ ಬಲಿ ತಡೆ ಆಂದೋಲನ ಸ್ಟಾರ್ಟ್ ಆಗಿದೆ. ಎಲ್ಲ ಕಡೆ ಮಾಧ್ಯಮದವರು ಸಹಕಾರ ಕೊಡ್ತಾ ಇದ್ದಾರೆ. ಮತ್ತೊಮ್ಮೆ ಮಾಧ್ಯಮದವರಿಗೆ ವಂದನೆ ಸಲ್ಲಿಸಿ ನಮ್ಮ ಪ್ರಾಣಿ ಬಲಿ ತಡೆ ಜಾಗೃತಿ ಅಭಿಯಾನ ಈಗ ಮತ್ತೆ ಗುಗ್ಗಲಮರಿ ಕಡೆ ಪ್ರಯಾಣ ಬೆಳೆಸ್ತಾ ಇದೆ. ಸರ್ವರಿಗೂ ಶರಣ ಶರಣ.